ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ ಹಣ. ಈ ಹಣಕ್ಕೆ ಒಂದು ವಿಚಿತ್ರ ಗುಣ ಇದೆ. ವಿಚಿತ್ರ ಗುಣ ಏನದು? ಕಲಿಯುಗದಲ್ಲಿ ಯಾರ ಹತ್ರನೂ ದುಡ್ಡು ನಿಲ್ಲಲ್ಲ. ಸುಮಾರು ಜನ ಕೇಳ್ತಿರ್ತಾರೆ, ಸರ್ ನಾವು ಎಷ್ಟೇ ಕಷ್ಟಪಟ್ಟು ದುಡಿದ್ರು ನಮ್ಮ ಹತ್ರ ದುಡ್ಡು ನಿಲ್ಲಲ್ಲ ಅಂತ. ಈ ದುಡ್ಡು ಅನ್ನೋದು ಕಲಿಯುಗದಲ್ಲಿ ನಿಲ್ಲಲ್ಲ. ನೀವು ಎಷ್ಟೇ ಕಷ್ಟಪಡಿ ಇಲ್ಲ ಸುಖವಾಗಿ ಇರಿ, ದುಡ್ಡಂತೂ ನಿಲ್ತಾನೆ ಇರಲ್ಲ. ಅದ್ರಲ್ಲೂ ನಿಮ್ಮ ಲಗ್ನಾಂಶದಿಂದ ಏನಾದ್ರು ಕಾಂಬಿನೇಷನ್ಸ್, ಬ್ಯಾಡ್ ಕಾಂಬಿನೇಷನ್ಸ್ ಇದ್ರೆ ನೀವು ಅವತ್ತು ದುಡ್ದಿರೋದು ಅವತ್ತೇ ಖಾಲಿ ಆಗ್ಬಿಡುತ್ತೆ. ಆ ರೀತಿ ಕಾಂಬಿನೇಷನ್ಸ್ ಇರುತ್ತೆ. ನಿಮ್ಮ ಜಾತಕದಲ್ಲಿ ಏನಾದ್ರೂ ಒಳ್ಳೆ ಕಾಂಬಿನೇಷನ್ಸ್ ಇದ್ರೆ ನೀವು ಉಳಿತಾಯ ಮಾಡ್ತೀರಾ. ಏನಾದ್ರೂ ಬ್ಯಾಡ್ ಕಾಂಬಿನೇಷನ್ಸ್ ಇದ್ರೆ ನೀವು ಎಷ್ಟೇ ಕಷ್ಟಪಟ್ಟು ದುಡಿದ್ರು ಅವತ್ತಿನ ಖರ್ಚು ಅವತ್ತಿಗೆ ಮುಗ್ದೋಗುತ್ತೆ. 1 ರೂಪಾಯಿ ಉಳಿಯಲ್ಲ ಮಾರನೆಗೆ. ಮಾರನೇ ನಮ್ಮ ಜೀವನ ನಡೆಸ್ಬೇಕು ಅಂದ್ರೆ ಮತ್ತೆ ದುಡಿಬೇಕು, ಮತ್ತೆ ಖರ್ಚು ಮಾಡಬೇಕು. ಅದ್ರಲ್ಲೂ ಬ್ಯಾಡ್ ಕಾಂಬಿನೇಷನ್ಸ್ ಅಂತ ನಾವು ನೋಡಿದಾಗ ನೀವು ಅದ್ರ ಜೊತೆ ಸಾಲನೂ ಮಾಡ್ಕೊಳ್ತೀರಾ. ಸಾಲ ಮಾಡ್ಕೊಂಡು ಜೀವನ ನಡ್ಸಕ್ಕೆ ತೊಂದರೆ ಆಗ್ತಾ ಇರುತ್ತೆ. ನಾಳೆ ಫ್ಯೂಚರ್ ಹೆಂಗಪ್ಪ ಜೀವನ, ಇಷ್ಟೊಂದು ಸಾಲ ಇದೆ ಪ್ರೆಸೆಂಟು, ಫ್ಯೂಚರ್ ಹೆಂಗೆ ಅಂತ ನಾವು ಪ್ರತಿ ದಿವಸನೂ ಕಷ್ಟ ಪಡ್ತಾನೆ ಇರ್ತೀವಿ. ಇದಕ್ಕೆ ಕಾಂಬಿನೇಷನ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಲಗ್ನಾಂಶದಿಂದ ಯಾವ ಯಾವ ಮನೆಗಳು ನಡೆದ್ರೆ ನಮಗೆ ಸಮಸ್ಯೆ ಆಗುತ್ತೆ ಅನ್ನೋದು ನಾನು ಇವತ್ತು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಮ ಲಗ್ನ ನೋಡ್ಬೇಕು. ದಶಾ ಸಿಸ್ಟಮ್ ಅಲ್ಲಿ ನಿಮ್ಮ ಲಗ್ನದಿಂದ ಯಾವುದೇ ಆಗ್ಲಿ, ಮೇಷ ಲಗ್ನ ಆಗ್ಲಿ, ಇಲ್ಲಿರುವಂತ ರಾಶಿಗಳಲ್ಲಿ ಯಾವುದೇ ಲಗ್ನ ಆಗ್ಲಿ, ಲಗ್ನಾಂಶದಿಂದ ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ ಮತ್ತು 12ನೇ ಮನೆ ಕಾಂಬಿನೇಷನ್ಸ್ ಬಂದಾಗ, ಅದರಲ್ಲೂ it combinations ಅಂತ ಹೇಳ್ತೀವಿ. 3, 5, 8, 12 ಬಂದಾಗ ನಿಮಗೆ ವಿಪರೀತ ಸಮಸ್ಯೆ. ಅದರಲ್ಲೂ 12ನೇ ಮನೆ ಕಾಂಬಿನೇಷನ್ಸ್ ಬಂದ್ರಂತೂ ನೀವು ಎಷ್ಟೇ ದುಡಿದ್ರೂ ಝೀರೋ ಬ್ಯಾಲೆನ್ಸ್ ಆಗುತ್ತೆ. ಈ ರೀತಿ ಸಮಸ್ಯೆ ಪಡ್ತಾನೆ ಇರ್ತೀರ. ಕಲಿಯುಗದ ನಿಯಮ ಏನಪ್ಪಾ ಅಂದ್ರೆ, ನೀವು ಎಷ್ಟೇ ಒಳ್ಳೆಯವರಾಗಿರಿ ಕೆಟ್ಟದಾಗಿರ್ಲಿ, ಕಾಂಬಿನೇಷನ್ಸ್ ನೆಗೆಟಿವ್ ಬಂದಾಗ ದುಡ್ಡು ನೀವು ಕಳ್ಕೊಳ್ಳೇಬೇಕಾಗುತ್ತೆ. ನಿಮ್ದು ಪ್ರಾಪರ್ಟಿ ಇದ್ರೆ ಸೇಲ್ ಮಾಡು, ಸಾಲ ತೀರಿಸ್ಬೇಕಾಗುತ್ತೆ. ಮತ್ತೆ ನಿಮ್ಗೆ ಏನ್ ಅನಿರೀಕ್ಷಕ ಖರ್ಚುಗಳು ಬರುತ್ತೆ, ಇಮಿಡಿಯೇಟ್ ಹಾಸ್ಪಿಟಲೈಸೇಷನ್ಸ್ ಆಗೋದು 12ನೇ ಮನೆ. 8ನೇ ಮನೆ ಬಂದಾಗ ನಿಮ್ಗೆ ಯಾರಿಗೋ ದುಡ್ಡು ಕೊಟ್ಟಿರ್ತೀರಾ, ಖಂಡಿತ ಕೊಡಲ್ಲ. ನಿಮ್ಮ ಫ್ರೆಂಡ್ಸ್ಗೋ ಯಾರಿಗೋ ಕೊಟ್ಟಿರ್ತೀರಾ, ಕಷ್ಟ ಸಮಯಕ್ಕೆ ಏನೋ ಒಂದು ದುಡ್ಡು ಹಾಕಿರ್ತೀರಾ, ನಮ್ಗೆ ದುಡ್ಡು ಬರುತ್ತೆ ಬಡ್ಡಿ ಆಸೆಗೋ ಏನೋಕೋ ಜಾಸ್ತಿ ದುಡ್ಡು ಕೊಟ್ಟಿರ್ತೀರಾ, ಅವರು ನಿಮ್ಗೆ ಕೊಡೋದೇ ಇಲ್ಲ 8ನೇ ಮನೆ ಬಂದಾಗ. ಇನ್ನು 5ನೇ ಮನೆ ಬಂದಾಗ ಬಿಸ್ನೆಸ್ಗೆ ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ. ಯಾರ್ಯಾರಿಗೆ ಐದನೇ ಮನೆ ಬಂದಿರುತ್ತೆ, ಬಿಸ್ನೆಸ್ಗೆ ಆಲೋಚನೆ ಬಂದಿರುತ್ತೆ, ಬಿಸ್ನೆಸ್ ಅಲ್ಲಿ ಹಾಕಿ ದುಡ್ಡು ದುಡ್ಡು ಮಾಡೋಣ ಅಂತ. ಐದನೇ ಮನೆ ಬಂದಾಗ ತುಂಬಾ ನೆಗೆಟಿವ್ ಆಗುತ್ತೆ. ಇನ್ನ ಈ ಮೂರನೇ ಮನೆ ಆಕ್ಟಿವೇಟ್ ಆದಾಗ ನೀವು ಅಕ್ಕ ತಂಗಿರ್ಗೋ ಯಾರಿಗೋ ಎಲ್ಡರ್ ಬ್ರದರ್ಸ್ಗೆ ಸಿಸ್ಟರ್ಸ್ಗೆ ದುಡ್ಡು ಕೊಟ್ಟಿರ್ತೀರಾ, ಅಲ್ಲೂ ಸ್ಟ್ರಕ್ ಆಗುವಂಥದ್ದು. ಇದ್ರ ಜೊತೆ ಕಾಂಬಿನೇಷನ್ಸ್ ಅಂತ ನಾವು ನೋಡಿದಾಗ ಯಾವುದೇ ಕಾಂಬಿನೇಷನ್ ಜೊತೆ ಈ 11 ಬರಲೇಬೇಕಾಗುತ್ತೆ. ಯಾವಾಗ ಈ 11ನೇ ಮನೆ ಬರಲ್ಲ ಲಾಭ, ನಿಮ್ಗೆ ನೆಗೆಟಿವ್. ನೋಡಿ, ಈಗ ಮೂರನೇ ಮನೆ ಜೊತೆ 11ನೇ ಮನೆ ಬಂದ್ರೆ ಖಂಡಿತ ನಿಮ್ಗೆ ದುಡ್ಡು ಬಂದ್ಬಿಡುತ್ತೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅದೇ ಮೂರನೇ ಮನೆ ಜೊತೆ ನಿಮ್ಗೆ ಏನಾದ್ರೂ 12ನೇ ಮನೆನೋ ಅಥವಾ 8ನೇ ಮನೆನೋ ಕಾಂಬಿನೇಷನ್ ಸೇರ್ಕೊಂಡಾಗ ತುಂಬಾನೇ ದುಡ್ಡು ಖರ್ಚಾಗುತ್ತೆ. ಸುಮಾರು ಜನಕ್ಕೆ ಇದೇ ಕನ್ಫ್ಯೂಷನ್ಸ್, ಯಾಕೆ ನಮ್ಮ ಕೈಲಿ ದುಡ್ಡು ನಿಲ್ಲಲ್ಲ ಅಂತ. ಯಾರಿಗಾದ್ರೂ ನೋಡಿ, ದಶಾಭುಕ್ತಿಗಳಲ್ಲಿ 12ನೇ ಮನೆ ಎಲ್ಲಾರು ಆಕ್ಟಿವೇಟ್ ಆಗೇ ಆಗಿರುತ್ತೆ, ಆಗ ನಾವು ದುಡ್ಡು ಕಳ್ಕೊಳ್ತೀವಿ. ಇದು ಕಲಿಯುಗದ ನಿಯಮ, ಇದು ದುಡ್ಡು ಕಳ್ಕೊಳ್ಳುವಂಥದ್ದು ಮನುಷ್ಯ ಕಲಿಯುಗದ ನಿಯಮ. ನಾವ್ ಎಷ್ಟೇ ಕೂಡಿ, ನೀವು ಎಷ್ಟೇ ಸೇಫ್ ಮಾಡಿ ದುಡ್ಡೇ ತೆಗಿಬಾರ್ದು ನಾನು ಅಂತ ಯಾವುದೇ ಅಕೌಂಟ್ಗೆ ಹಾಕಿರ್ಲಿ, ನೀವಾಗ ನೀವೇ ತಗೊಂಡು ಖರ್ಚು ಮಾಡ್ತೀರಾ. ಯಾಕಂದ್ರೆ ಕಾಂಬಿನೇಷನ್ಸು ಅಷ್ಟು ಬಂದೇ ಬರುತ್ತೆ. 12ನೇ ಮನೆ 8ನೇ ಮನೆ ಅದು ಬಂದಾಗ ನೀವು ಅದನ್ನ ಯೂಸ್ ಮಾಡ್ಕೊಳ್ಳುವಂಥದ್ದು. ಬಟ್ ಇದ್ರಲ್ಲಿ ಏನಂದ್ರೆ ಖರ್ಚಂತೂ ಆಗೇ ಆಗುತ್ತೆ, ನಮ್ಗೆ ಸೇವಿಂಗ್ಸ್ ಮಾಡ್ಬೇಕು. ಇದ್ರಲ್ಲೂ ಏನಾದ್ರು ಒಂದು ಉಳಿತಾಯ ಮಾಡ್ಬೋದಾ? ಖರ್ಚಂತೂ ಆಗೋದು 100%, ಅದನ್ನ ಯಾರ ಕೈಲೂ ತಪ್ಸಕ್ಕಾಗಲ್ಲ. ಅವ್ನು ಎಂತ ಕೋಟ್ಯಾಧೀಶ್ವರ ಆಗಿರ್ಲಿ ಅವನ್ಗೊಂದು ಖರ್ಚಾಗಿರುತ್ತೆ, ಅವ್ನ್ ಎಂತ ಬಡವ ಆಗಿರ್ಲಿ ಅವನ್ಗೆ ಅದೇ ಆದಂತ ಖರ್ಚುಗಳಿರುತ್ತೆ. ಬಟ್ ಇದ್ರ ಉಳಿತಾಯ ಮಾಡ್ಬೇಕಲ್ಲ, ಉಳಿತಾಯ ಮಾಡುವಂಥದ್ದು ನಮ್ಮ ಲಗ್ನಾಂಶದಿಂದ ಕಾಂಬಿನೇಷನ್ಸ್ ನೋಡ್ಕೋಬೇಕಾಗುತ್ತೆ. ಗುಡ್ ಟೈಮ್ ಬ್ಯಾಡ್ ಟೈಮ್ ಅಂತ ನಾವು ನೋಡ್ತೀವಿ. ಎಲ್ಲಿ ತನಕ ಇದು ಖರ್ಚಿರುತ್ತೆ ಮನುಷ್ಯನ್ಗೆ ಅದು ತಿಳ್ಕೊಬೇಕು ಮೇನ್ ಆಗಿ. ಈ ಖರ್ಚು ಎಲ್ಲಿ ತನಕ ಇರುತ್ತೆ, ಕಂಟಿನ್ಯೂಸ್ ಇರುತ್ತಾ ಅಥವಾ ಸ್ಟಾಪ್ ಇದೆಯಾ, ಎಂಡ್ ಇದೆಯಾ, ಅದು ನಮ್ಮ ಈ ದಶಾ ಸಿಸ್ಟಮ್ ಅಲ್ಲಿ ಗೊತ್ತಾಗುತ್ತೆ. ಈ ದಶಾ ಸಿಸ್ಟಮ್ ಅಲ್ಲಿ ನೋಡಿದಾಗ ಎಂಡ್ ಯಾವಾಗ, ನೆಕ್ಸ್ಟ್ ದಶ ಏನ್ ಬರ್ತಾ ಇದೆ, ಈಗ ಪ್ರೆಸೆಂಟ್ ಈ ಕಷ್ಟ ಎಷ್ಟು ದೂರ ಹೋಗುತ್ತೆ ಅನ್ನೋದು ನಾವು ನೋಡ್ಕೋಬಹುದು. ಅಲ್ಲಿ ನಮ್ಗೆ ಯಾವ ಮನೆ, 2ನೇ ಮನೆ, 7, 9, 11ನೇ ಮನೆ ನೋಡ್ಬೇಕು. ಯಾವಾಗ ಇಟ್ಟಾಗಿದೆ, ಯಾವ್ದಾದ್ರು ಒಂದು ಗ್ರಹ 2, 7, 9, 11ನೇ ಮನೆಗೆ ಇಟ್ಟಾದಾಗ ಅದನ್ನ ನೀವು ಮಂತ್ರ ಪಠಣೆ ಮಾಡ್ಲೇಬೇಕಾಗುತ್ತೆ. ನೀವು ಎಷ್ಟೊಂದ್ ಜನ ಕೇಳ್ತಾರೆ ನನ್ಗೆ ಟೈಮಿಂಗ್ಸ್ ಇಲ್ಲ ಅದಿಲ್ಲ ಅಂತ. ಯಾರು ಮಂತ್ರ ಪಠಣೆ ಮಾಡ್ತಾರೋ ಅವರ ಜೀವನದಲ್ಲಿ ಅಭಿವೃದ್ಧಿ ಆಗೋದಂತ ಖಂಡಿತ. ಇದರಲ್ಲಿ ಟೈಮಿಂಗ್ಸು ಕೇಳ್ತಾರೆ, ಸರ್ ಯಾವ ಟೈಮಿಂಗ್ಸ್ ಅಲ್ಲಿ ನಾವು ಮಂತ್ರ ಪಠಣೆ ಮಾಡ್ಬೇಕು ಅಂತ. ನೋಡಿ, 8 ಗಂಟೆ ಒಳಗಡೆ ನೀವು ಮಂತ್ರ ಪಠಣೆ ಮುಗಿಸ್ಕೊಳ್ಬೇಕು. ಈಗ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ, 5 ಗಂಟೆ ಒಳಗಡೆ ಮುಗಿಸಿ ಅಂತ. ಎಷ್ಟೊಂದು ಜನಕ್ಕೆ ಅದಾಗಲ್ಲ. ಅಟ್ಲೀಸ್ಟ್ 8 ಗಂಟೆ ಒಳಗಡೆ ಬೆಳಗ್ಗೆ 6ರಿಂದ 8 ನೀವು ಮಂತ್ರ ಪಠಣೆ ಮಾಡಿ ಮುಗಿಸಿ, ನಿಮಗೆ ತುಂಬಾ ಪಾಸಿಟಿವ್ ವೈಬ್ಸ್ ಇರುತ್ತೆ. ಸಂಜೆನೂ ಕೂಡ ಅಷ್ಟೇ 6 to 8 ಈ ಟೈಮಿಂಗ್ಸ್ ಅಲ್ಲಿ ನೀವು ದೇವ್ರ ದೀಪ ಹಚ್ಚಿ ಮಂತ್ರ ಪಠಣೆ ಮಾಡಿದ್ರೆ 1:100 ಆಗುತ್ತೆ. ಹೆಚ್ಚು ಮಂತ್ರ ಪಠಣೆ ಯಾವ ಗ್ರಹ ನಮ್ಗೆ ಇಟ್ಟಾಗಿದೆ ಅನ್ನೋದು ನೋಡ್ಬೇಕು. ಆ ಗ್ರಹಕ್ಕೆ ಹೆಚ್ಚು ನೀವು ಮಂತ್ರ ಪಠನೆ ಮಾಡಿದ್ರೆ ನಿಮ್ದು ಏನೇ ಸಮಸ್ಯೆ ಬಂದೇ ಬರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಬರುತ್ತೆ, ನನಗೂ ಬರುತ್ತೆ, ನಿಮ್ಗೂ ಬರುತ್ತೆ. 12ನೇ ಮನೆ ಆಕ್ಟಿವೇಟ್ ಆಗೇ ಆಗುತ್ತೆ. ದುಡ್ಡು ಕಳ್ಕೊಳ್ಳೋದಂತೂ ನಿಶ್ಚಿತ. ಬಟ್ ಅದು ನೆಕ್ಸ್ಟ್ ಇಂಪ್ರೂವೈಸೇಷನ್ಸ್ ಯಾವಾಗ ನಾವು ಉಳಿತಾಯ ಮಾಡ್ತೀವಿ, ಮತ್ತೆ ನೆಮ್ಮದಿ ಬೇಕಲ್ಲ ಜೀವನಕ್ಕೆ, ಜೀವಕ್ಕೆ ಮತ್ತೆ ನಮ್ಮ ಜೀವನಕ್ಕೆ ನೆಕ್ಸ್ಟ್ ಫ್ಯೂಚರ್ಗೆ. ಅವಾಗ ನಾವು ಅದನ್ನ ಸ್ಟ್ರಾಂಗ್ ಆಗಿ ಇಟ್ಕೋಬೇಕು ಅಂದ್ರೆ ಈ ಗ್ರಹಗಳಿಗೆ ಯಾವ ಗ್ರಹ ಬಂದಿರುತ್ತೆ ಗೊತ್ತಾಗಲ್ಲ. ಒಂದೊಂದ್ಸಲ ಸೂರ್ಯ ಗ್ರಹ, ಸೂರ್ಯ ಏನಾದ್ರೂ ಎರಡನೇ ಮನೆನೋ 7, 9, 11 ಯಾವ್ದು ಇಟ್ಟಾಗಿದೆ ನೋಡಿ. 9 ಗ್ರಹಗಳಲ್ಲಿ ಯಾವ ಗ್ರಹ ಮೇನ್ ಆಗಿ ಇಟ್ಟಾಗಿದೆ ಡಿಗ್ರಿ ವೈಸ್, ಆ ಗ್ರಹಕ್ಕೆ ನಾವು ಮಂತ್ರ ಪಠನೆ ಮಾಡ್ಲೇಬೇಕು. ಇದು ಚಿಕ್ಕವರಿಂದ ಹಿಡಿದು ದೊಡ್ಡವ್ರಿಗೆ ಎಲ್ರಿಗೂ ಅಪ್ಲಿಕೇಬಲ್ ಇದು. ದೊಡ್ಡವ್ರು ಮಾತ್ರ ಮಾಡ್ಬೇಕು, ಚಿಕ್ಕವ್ರಿಲ್ಲ, ಪ್ರತಿಯೊಬ್ರು ಮಾಡಿದ್ರು ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಅದು ಯಾವುದೇ ವಿಚಾರಕ್ಕಾಗ್ಲಿ, ಎಜುಕೇಶನ್ ಆಗ್ಲಿ, ಫೈನಾನ್ಸ್ಗಾಗ್ಲಿ, ಇನ್ನೇ ಬಿಲ್ಡಿಂಗ್ ತಗೋಬೇಕು, ಪ್ರಾಪರ್ಟೀಸ್ ತಗೋಬೇಕು, ಪ್ರತಿಯೊಂದು ವಿಚಾರಕ್ಕೂ ನೀವು ಮಂತ್ರ ಪಠನೆ ಯಾವ ಕಾಂಬಿನೇಷನ್ಸ್ ಇಟ್ಟಾಗಿದೆ ಮೇನ್ ಆಗಿ ಅದನ್ನ ನೋಡ್ಲೇಬೇಕಾಗುತ್ತೆ. ಎಸ್ಪೆಷಲಿ ಈ 12 8 ಬಂದಾಗ ಏನಾದ್ರೂ ಒಂದು ಸಮಸ್ಯೆ ಕಾದಿರುತ್ತೆ ನಮ್ಗೆ, ಅದನ್ನ ಚೆಕ್ ಮಾಡ್ಕೋಬೇಕು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮೇಯ್ನ್ ಆಗಿ ಯಾವಾಗ ಯಾವಾಗ ಎಂಟನೇ ಮನೆ ಆಕ್ಟಿವೇಟ್ ಆಗುತ್ತೆ ಮತ್ತೆ 12ನೇ ಮನೆ ಆಕ್ಟಿವ್ ಆಗುತ್ತೆ, ಅವಾಗ ದುಡ್ಡು ನಾವು ಸ್ವಲ್ಪ ಕಳ್ಕೊಳ್ತೀವಿ, ಯಾವುದೋ ಒಂದು ಗೊತ್ತಿಲ್ಲದಿರೋ ಸಮಸ್ಯೆಗೆ ಸಿಗಾಕೊಳ್ತೀವಿ, ಅನ್ಎಕ್ಸ್ಪೆಕ್ಟೆಡ್ ಕೋರ್ಟ್ ಕೇಸ್ ಫೇಸ್ ಮಾಡ್ಬೇಕಾಗುತ್ತೆ. ನೀವು ಏನೂ ತಪ್ಪಿರಲ್ಲ, ಆದ್ರೂ ಕೋರ್ಟ್ ಹೋಗಿ ನಿಲ್ಲಿಸ್ತಾರೆ, ನಿಮ್ ದುಡ್ಡೇ ಖರ್ಚು ಮಾಡಿಸ್ತಾರೆ. ಈ ರೀತಿ ಸಮಸ್ಯೆ ಆಗುತ್ತೆ ಜೀವನಗಳಲ್ಲಿ. ಅದಕ್ಕೆ ಅದ್ರದ್ದು ದಶಾ ಭುಕ್ತಿಗಳಲ್ಲಿ ಏನ್ ಕಾಂಬಿನೇಷನ್ಸ್ ಇದೆ ಅಂತ ನಾವು ನೋಡ್ಕೊಂಡು ಪರಿಹಾರ ನಾವೇ ಮಾಡ್ಕೊಳ್ಳೋದು. ಪರಿಹಾರಕ್ಕೆ ಊರೆಲ್ಲ ಹುಡ್ಕೋ ಅವಶ್ಯಕತೆ ಇಲ್ಲ. ಓ ನನಗೆ ಪರಿಹಾರ ಮಾಡ್ಕೊಡಿ, ನಾನು ಸುಮಾರು ಯೂಟ್ಯೂಬ್ ನೋಡ್ತಿದ್ದೀನಿ ಅಂತ ಹೇಳ್ತಾ ಇರ್ತಾರೆ, ಸುಮಾರು ಟಿವಿಸ್ ನೋಡ್ತೀನಿ, ಏನ್ ಪರಿಹಾರ? ಪರಿಹಾರ ನಿಮ್ ಕೈಲೇ ಇದೆ. 9 ಗ್ರಹಗಳಲ್ಲಿ ಯಾವ ಗ್ರಹ ಎಲ್ಲೆಲ್ಲಿ ಕೂತಿದೆ, ಮತ್ತೆ ಯಾವ ಮಂತ್ರ ಹೇಳ್ಬೇಕು, ಯಾವ್ದು ನೆಗೆಟಿವ್ ಆಗಿದೆ, ಅದು ನಿಮ್ಮ ಕೈಯಲ್ಲೇ ಇದೆ. ನೀವು ಮಂತ್ರ ಪಠನೆ ಮಾಡಿದ್ರೆ ಸಾಕು, ನೀವು ಏನೇ ಜೀವನಗಳಲ್ಲಿ ಏಳು ಬೀಳು ಆಗದೆ ಇರಂಗೆ ನೀವು ನೋಡ್ಕೋಬಹುದು. ಇಷ್ಟು ಸಿಂಪಲ್ ಇದು ವಿಚಾರ. ಯಾವ ಮನೆ ಇಟ್ಟಾಗಿದೆ ಅನ್ನೋದು ನೋಡ್ಬೇಕು. ಎಸ್ಪೆಷಲ್ 12 ಮನೆ, ಆಗ್ಲೇ ಹೇಳ್ದಂಗೆ 12ನೇ ಮನೆ ಇಟ್ಟಾಗಿದ್ರೆ ಹಾಸ್ಪಿಟಲೈಸೇಷನ್ಸ್ ಏನಾದ್ರೂ ಒಂದು ಖರ್ಚು ಬಂದೇ ಬರುತ್ತೆ. ಇದು ಕಲಿಯುಗದ ನಿಯಮ, ಇದೊಂದು ಗುಣ. ಇದು ಹಣಕ್ಕೆ ವಿಚಿತ್ರ ಗುಣ, ಯಾರ ಕೈಲೂ ದುಡ್ಡು ನಿಲ್ಲಲ್ಲ. ಕಾಂಬಿನೇಷನ್ಸ್ ಇದ್ದವ್ರಿಗೆ ಸ್ಟ್ರಾಂಗ್ ಆಗಿರುತ್ತೆ, ಆದ್ರೂ ಖರ್ಚಾಗ್ತಾ ಇರುತ್ತೆ, ದುಡ್ಡು ಉಳಿತಾಯನೂ ಮಾಡ್ತಿರ್ತಾರೆ, ಖರ್ಚು ಮಾಡ್ತಿರ್ತಾರೆ. ಯಾರಿಗೆ ನೆಗೆಟಿವ್ ಕಾಂಬಿನೇಷನ್ಸ್ ಇರುತ್ತೆ ದುಡ್ಡು 1 ರೂಪಾಯಿ ಇರಲ್ಲ, ನಾಳೆಗೆ ದುಡ್ದು ಮತ್ತೆ ತಿನ್ಲೇಬೇಕಾಗುತ್ತೆ. ಇಷ್ಟು ಇದು ಹಣದ ವಿಚಾರ. ಕಾಂಬಿನೇಷನ್ಸ್ ನೋಡ್ಕೊಳ್ಳಿ, ನಿಮ್ದು ಯಾವ್ದು ನಡೀತಾ ಇದೆ.
ಈಗ ನೆಕ್ಸ್ಟು ದಶ ಯಾವ್ದು ಬರ್ತಾ ಇದೆ, ಈಗ ಪ್ರೆಸೆಂಟ್ ಏನು ದಶ ನಡೀತಾ ಇದೆ, ನಾವು ಏನು ಮಂತ್ರ ಪಠಣೆ ಮಾಡಬೇಕು, ಯಾವ ರುದ್ರಾಕ್ಷಿ ಹಾಕೋಬೇಕು, ಯಾವುದು ಉಂಗುರ ಹಾಕೋಬೇಕು ಅನ್ನೋದು ನೋಡ್ಕೊಳ್ಳಿ. ಸ್ಟ್ರಾಂಗ್ ಆಗಿರೋದಕ್ಕೆ ಉಂಗುರ ರುದ್ರಾಕ್ಷಿ ಹಾಕೊಂಡ್ರೆ ಸಾಕು, ನೆಗೆಟಿವ್ ಆಗಿರೋದಕ್ಕೆ ನೀವು ದಾನ ಮಾಡಿದ್ರೆ ಸಾಕು. ಇಷ್ಟು ವಿಚಾರ ಹಣದ್ದು. ಸುಮಾರು ಜನಕ್ಕೆ ಇದೇ ಕನ್ಫ್ಯೂಷನ್ಸ್. ನಾವು ಕಷ್ಟಪಟ್ಟು ದುಡಿತೀವಿ, ದುಡ್ಡು ನಿಲ್ಲಲ್ಲ. ಕಾಂಬಿನೇಷನ್ಸ್ ನೆಗೆಟಿವ್ ಬಂದಾಗ ದಶಾ ಭುಕ್ತಿಗಳಲ್ಲಿ ಪ್ರತಿಯೊಬ್ಬರಿಗೂ ನೆಗೆಟಿವ್ ಅಂದರೆ ದುಡ್ಡು ಕಳ್ಕೊಳ್ತಾನೆ ಇರ್ತೀವಿ. ಇಷ್ಟು ವಿಚಾರ. ಯಾರಿಗಾದ್ರು ಇದರಲ್ಲಿ ಡೌಟ್ಸ್ ಇದ್ರೆ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಕಳಿಸಿ, ಅವ್ರಿಗೂ ಅರ್ಥ ಆಗಲಿ ಏನಕ್ಕೆ ನಾವು ದುಡ್ಡು ಕಳ್ಕೊಳ್ತೀವಿ, ಹಣದ್ದು ಏನು ಮಹತ್ವ ಅಂದರೆ ಇದೆ. ಕಲಿಯುಗದಲ್ಲಿ ಯಾರ ಕೈಲೂ ದುಡ್ಡು ನಿಲ್ಲಲ್ಲ, ಅದೇ ಒಂದು ವಿಚಿತ್ರ. ಕಾಂಬಿನೇಷನ್ಸ್ ಅಲ್ಲಿ ಸ್ಟ್ರಾಂಗ್ ಆಗಿದ್ದವ್ರು ಮಾತ್ರ ಅದು ಇರುತ್ತೆ, ನೆಗೆಟಿವ್ ಇದ್ರೆ ಫುಲ್ ಝೀರೋ ಆಗುತ್ತೆ. ಇಷ್ಟು ಹಣದ ವಿಚಾರ. ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನ ಇದೇ ರೀತಿ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ ಕೊಡ್ತಾ ಹೋಗ್ತೀನಿ. Thank you.